ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಬಸವಣ್ಣ ನಿನ್ನ ಕಂಡು ಎನ್ನತನು ಬಯಲಾಯಿತು ಬಸವಣ್ಣ ನಿನ್ನ ಮುಟ್ಟಿ ಮುಟ್ಟಿ ಎನ್ನ ಕ್ರೀ ಬಯಲಾಯಿತು ಬಸವಣ್ಣ ನಿನ್ನ ನೆನೆ ನೆನೆದು ಎನ್ನ ಮನ ಬಯಲಾಯಿತು ಬಸವಣ್ಣ ನಿನ್ನ ಮಹಾನುಭಾವ ಕೇಳಿ ಕೇಳಿ ಎನ್ನ ಭವಂ ನಾಸ್ತಿಯಾಯಿತು ನಮ್ಮ ಲಿಂಗದಲ್ಲಿ ನೀನು ಅಜಾತನೆಂಬುದ ನೆಲೆ ಮಾಡಿ ಭವಪಾಶಂಗಳ ಹರಿದಿಪ್ಪೆಯಾಗಿ ನಿನ್ನ ಸಂಘದಿಂದ ನಾನು ಬದುಕಿದೆನು ಭಕ್ತಿ ಭಂಡಾರಿ ಬಸವಣ್ಣನವರ ಎಂಟುನೂರ ತೊಂಬತ್ತೊಂದನೇ ಜಯಂತಿ ಆಚರಣೆಯ ಪ್ರಯುಕ್ತ ಗಣಕರಂಗ ಧಾರವಾಡ ಹಾಗೂ ವಚನ ಮಂದಾರ ವೇದಿಕೆ ತುಮಕೂರು ಇವರ ಸಹಯೋಗದಲ್ಲಿ ಆಯೋಜಿಸಿರುವ ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ ಎಂಬ ವಿಷಯಾಧಾರಿತ ಮುಕ್ತ ಲೇಖನ ಸ್ಪರ್ಧೆಯಲ್ಲಿ ಭಾಗವಹಿಸಿದಂತಹ ಎಲ್ಲ ಸ್ಪರ್ಧಾಳು ಶರಣ ಬಂಧುಗಳಿಗೆ ಅನಂತ ಶರಣು ಶರಣಾರ್ಥಿಗಳು ಶರಣ ಬಂಧುಗಳೇ ಈ ಒಂದು ಸ್ಪರ್ಧೆಯ ಒಂದು ಬೆನ್ನೆಲುಬಿನಂತಿರುವ ಬಹುಮಾನದ ಪ್ರಾಯೋಜಕರಾಗಿರುವಂತಹ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಕಲಿಕೇರಿಯ ಮಾಜಿ ಸಹಕಾರಿ ಅರಣ್ಯ ಸಚಿವರಾಗಿರುವಂತಹ ಶರಣ ಶ್ರೀತ ಎಸ್ ಎಸ್ ಪಾಟೀಲ್ ಸರ್ ಅವರನ್ನ ಈ ಸಂದರ್ಭದಲ್ಲಿ ನಾವು ಸ್ಮರಣೆ ಮಾಡ್ಕೊಳ್ತಾ ಇದ್ದೇವೆ ಅದರ ಜೊತೆಗೆ ಇದರ ಈ ಕಾರ್ಯಕ್ರಮದ ಇನ್ನೊಬ್ಬ ಬಹುಮಾನದ ಪ್ರಾಯೋಜಕರಾಗಿರುವಂತಹ ಅಹ್ ದಿವಂಗತ ಬಿಕೆ ಮೋಹನ್ ಸಿಂಗ್ ಸ್ಮರಣಾರ್ಥ ಶ್ರೀ ಬಿಎಂ ನಾಗರಾಜ್ ಸಿಂಗ್ ಮುಖ್ಯ ವಾಣಿಜ್ಯ ನಿರೀಕ್ಷಕರು ವಲಯ ಕಚೇರಿ ನೈಋತ್ಯ ರೈಲ್ವೆ ಹುಬ್ಬಳ್ಳಿ ಇಬ್ಬರು ಮಹನೀಯರು ಕೂಡ ಇವತ್ತು ನಿಮ್ಮ ಲೇಖನ ಸ್ಪರ್ಧೆಯಲ್ಲಿ ವಿಜೇತರಾದಂತವರಿಗೆ ಒಂದು ಬಹುಮಾನವನ್ನ ಪ್ರಯೋಜನೆ ಮಾಡಿ ತಮ್ಮದೇ ಆದಂತಹ ಒಂದು ಶರಣ ಸಾಹಿತ್ಯಕ್ಕೆ ಶರಣರ ವಿಚಾರಗಳಿಗೆ ಅವರು ತನ್ನ ಮನದನದಿಂದ ಇವತ್ತಿನವರೆಗೂ ಕೂಡ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ ಇಂತಹ ಎಲ್ಲಾ ಮಹನೀಯರಿಗೂ ಅಂದ್ರೆ ಗಣಕರಂಗ ಧಾರವಾಡದ ಎಲ್ಲಾ ಪದಾಧಿಕಾರಿಗಳಿಗೂ ವಚನ ಮಂದಾರ ವೇದಿಕೆ ತುಮಕೂರಿನ ಎಲ್ಲಾ ಪದಾಧಿಕಾರಿಗಳಿಗೂ ಹಾಗೂ ನಮ್ಮ ಶ್ರೀತ ಎಸ್ ಎಸ್ ಪಾಟೀಲ್ ಸರ್ ಅವರಿಗೂ ಮತ್ತು ಶ್ರೀತ ಬಿ ಎಂ ನಾಗರಾಜ್ ನಾಗರಾಜ್ ಸಿಂಗ್ ಇವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಮೊದಲಿಗೆ ಸಮರ್ಪಣೆ ಮಾಡೋದಕ್ಕೆ ಬಯಸ್ತಾ ಇದ್ದೇನೆ ಮೊದಲನೇದಾಗಿ ನಾ ಇನ್ನೊಮ್ಮೆ ಹೇಳೋದಕ್ಕೆ ಇಷ್ಟಪಡೋದೇನು ಅಂತಂದ್ರೆ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದಂತಹ ಎಲ್ಲ ಸ್ಪರ್ಧಾಳುಗಳಿಗೆ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ ಇದ್ದೇನೆ ಕ್ಷಣ ಬಂಧುಗಳೇ ಬಸವ ಎಂಬುದೊಂದು ಪ್ರಜ್ಞೆ ಮುಸುಕ ಮುಸುಕಿದ ಮಬ್ಬಿನೊಳಗೆ ಕರ್ನಾಳು ಬೆಳಕಿನಂತೆ ಧರೆಗೆ ಅವತರಿಸಿದ ಬೆಳಗಿನ ಪ್ರಭೆ ಬಸವ ಎಂಬುದೊಂದು ಯುಗ ಯುಗದ ಉತ್ಸಾಹ ಭತ್ತದ ಭಕ್ತಿಯ ಚುಲುಮೆ ಉದ್ದ ಅಗಲ ಆಳ ಎತ್ತರ ಅಳೆಯಲು ಬಾರದ ಘನ ವ್ಯಕ್ತಿತ್ವ ಮೃದುವಾದ ಶುಭ್ರ ಅರಳೆಯಂತಹ ಮಾನವತೆಯ ಮೂರ್ತಿ ಪ್ರಾಂಜಲ ಮನಸ್ಸಿನ ಪ್ರಜ್ವಲಿಸುವ ಮಹಾ ಬೆಳಕು ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನು ಪ್ರೀತಿಸಿ ಅಪ್ಪಿಕೊಂಡು ಸಮಾಜದ ಮುಖ್ಯವಾಹಿನಿಗೆ ಕರೆತಂದ ಮಹಾಮಾನವ ಬಸವಣ್ಣನವರು ಸಕಲ ಜೀವಾತ್ಮರಲ್ಲಿ ಪರಮಾತ್ಮನನ್ನ ದರ್ಶಿಸಿ ಸಕಲರಿಗೂ ಬದುಕುವ ಒಂದು ಅವಕಾಶವನ್ನ ಅವರು ಅಹ್ ಕೊಟ್ಟಂತವರು ಇಂತಹ ಸಮಾಜದ ಸರ್ವರ ಕಲ್ಯಾಣಕ್ಕೆ ಮುಖ್ಯ ಮುಖ್ಯವಾಹಿನಿಯಾಗಿ ನಿಂತಹ ಬಸವಣ್ಣ ನಮ್ಮ ಸಮೂಹ ನಾಯಕತ್ವದ ನಿಜ ಜನಕ ಅಂತನ್ನುವಂಥದ್ದು ಸತ್ಯ ಸತ್ಯವಾದಂತಹ ಮಾತು ಎಲ್ಲರ ಆಳಿದಂತ ನಿಜ ಶರಣ ಕಾರ್ತಿಕದ ಕಗ್ಗತ್ತಲಲ್ಲಿ ಮೂಡಿದ ಆಕಾಶ ದೀಪ ಒಟ್ಟಿನಲ್ಲಿ ಚೇತನ ಎಂತಂದರೆ ಹಿಡಿದರೆ ಹಿಡಿಯಷ್ಟು ಬಿಟ್ಟರೆ ಮುಗಿಲಷ್ಟು ಅಹ್ ಎನ್ನುವಂತಹ ಒಂದು ಮಾತಿಗೆ ಸಾಕಷ್ಟು ಉಪಮೆ ಪ್ರತೀಕವಾಗಿ ನಿಲ್ಲುವಂತ ಬಸವಣ್ಣ ಉರಿಯುವ ಉದಕಕೊಂಡು ಜಿಡ್ಡು ಹಣತೆಯನ್ನ ತೊಳೆಯುವಂತೆ ತನ್ನ ತಾನ ಸುಟ್ಟುಕೊಂಡು ಸಮಾಜ ಶಿವನ ದೇಗುಲಕ್ಕೆ ಬೆಳಕಾದ ಮಹಾ ಬೆಳಕು ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣನವರು ಅಂತ ಹೇಳಿಕೊಳ್ಳುವುದರಲ್ಲಿ ನಮಗೂ ನಿಮಗೂ ಎಲ್ಲರಿಗೂ ಕೂಡ ಇವತ್ತು ಹೆಮ್ಮೆ ಇದೆ ಈ ಶಕ್ತಿ ಇವತ್ತು ಅಹ್ ಸರ್ವರಿಗೂ ಸರ್ವಕಾಲಕ್ಕೂ ಕೂಡ ದಕ್ಕುವಂತ ಒಂದು ಆತ್ಮಶಕ್ತಿಯ ದ್ಯೋತಕವಾಗಿದೆ ಜನಪದರ ನಂಬಿಕೆಯಲ್ಲಿ ಬಸವಣ್ಣನವರಂತೂ ಸಾಕ್ಷಾತ್ ಪರ ಶಿವನ ಅವತಾರ ಎಂದೇ ಇಲ್ಲಿ ಅವರ ನಂಬಿಕೆಗಳನ್ನ ನಾವು ನೋಡಬಹುದಾಗಿದೆ ಕಲ್ಯಾಣದಲ್ಲಿ ಅಹ್ ಬಂದ ಕಲ್ಯಾಣದನ್ನ ಬಂದ ಕಾಲಿಗೆ ನೀರು ಕೊಡು ನೀಲ ನೀಲಗದ್ದುಗೆ ಹೊರಗಿಡು ಹಡೆದವ ಕರುಣಿ ನಿನ್ನ ಮನೆಗೆ ಶಿವ ಬಂದ ಎಂದು ಜನಪದರು ಹಾಡಿಕೊಳ್ಳುವಲ್ಲಿ ಕಲ್ಯಾಣದ ಬಸವಣ್ಣ ಶಿವನ ಪ್ರತಿರೂಪ ಎನ್ನುವಂತಹ ಅನನ್ಯ ಭಾವವೇ ಇಲ್ಲಿ ಹೊರಹೊಮ್ಮಿದ್ದನ್ನ ನಾವು ಕಾಣಬಹುದಾಗಿದೆ ಬಸವಣ್ಣನವರು ಬಡವ ಬಲ್ಲಿದ ಶೋಷಿತ ಅಸಹಾಯಕರ ಧ್ವನಿಯಾಗಿ ಆತ್ಮಂಧುವಾಗಿ ನಿಂತವರು ಇವೆಲ್ಲ ದೃಷ್ಟಿಯಿಂದ ಇಂದಿನವರೆಗೂ ಅಸಂಖ್ಯಾತ ವಿದ್ವಾಂಸರು ಸಂಶೋಧಕರು ಚಿಂತಕರು ಆರ್ಥಿಕ ಚಿಂತಕರು ಧರ್ಮಗುರುಗಳು ಜಗದ್ಗುರುಗಳು ಬಸವಣ್ಣನವರ ಕುರಿತಾಗಿ ಪ್ರಬುದ್ಧವಾಗಿ ತಮ್ಮ ಚಿಂತನೆಗಳನ್ನ ಅವರು ಅಹ್ ತೂರಿಬಿಟ್ಟಿದ್ದಾರೆ ಹೀಗೆ ಬಸವಣ್ಣ ಲೋಕಚುಂಬಕವಾಗಿ ಎಲ್ಲರನ್ನೂ ಕೂಡ ಆಕರ್ಷಿಸಿದ್ದಾನೆ ವ್ಯಾಪಕವಾಗಿ ಹೀಗೆ ಬಸವಣ್ಣನವರ ವಿಚಾರಧಾರೆಗಳು ಹಾಗೂ ಶರಣ ಸಿದ್ಧಾಂತ ಮತ್ತು ಶರಣ ಸಾಹಿತ್ಯ ದೇಶ ದೇಶದ ಆಚೆ ಇವತ್ತು ಪ್ರಸಾರ ಆಗ್ತಾ ಇರುವಂತದ್ದು ನಮಗೆ ಹೆಮ್ಮೆಯ ಸಂಗತಿ ಶರಣರು ನುಡಿದಂತೆ ನಡೆದು ನಡೆದಂತೆ ನುಡಿದು ಈ ಮಥ್ಯಲೋಕವನ್ನೇ ಗೆದ್ದ ಮಹಾಂತರು ಮಥ್ಯವನ್ನೇ ದೇವಲೋಕವನ್ನಾಗಿ ಪರಿವರ್ತಿಸಿದ ಮಾಂತ್ರಿಕರು ಈ ಎಲ್ಲ ವಿಷಯಗಳು ಕೂಡ ನಮಗೆ ಇವತ್ತು ಪ್ರಸ್ತುತ ಆಗ್ತಾ ಇದ್ದಾವೆ ಅಂತನ್ನುವಂಥದ್ದನ್ನ ನಾವ್ ಇವತ್ತು ಗಮನಿಸ್ಕೊಳ್ಬೇಕಾಗುತ್ತೆ ಇಲ್ಲಿ ಬಹುಜನ ಸುಖಾಯ ಬಹುಜನ ಹಿತಾಯ ಅನ್ನುವಂತ ಒಂದು ಆದರ್ಶವಾದ ಧ್ಯೇಯ ವಾಕ್ಯವನ್ನ ನಮ್ಮ ಧಾರವಾಡದ ಗಣಕರಂಗ ಸಂಸ್ಥೆ ಹೊಂದಿದೆ ಅದೇ ರೀತಿಯಾಗಿ ತುಮಕೂರಿನ ವಚನ ಮಂದಾರ ವೇದಿಕೆಯು ಕೂಡ ವಿಶಿಷ್ಟವಾದಂತಹ ಕಾರ್ಯಕ್ರಮಗಳನ್ನ ಪ್ರತಿವಾರ ಶನಿವಾರದಂದು ಆಯೋಜಿಸಿ ಅದು ವಿಭಿನ್ನವಾದಂತಹ ಒಂದು ಆಲೋಚನೆಯ ಮೂಲಕ ಶರಣರ ತತ್ವಗಳನ್ನ ಶರಣರ ಸಿದ್ಧಾಂತಗಳನ್ನ ಜನಮಾನಸಕ್ಕೆ ಪ್ರಾಂಜಲ ಮನಸ್ಸಿನಿಂದ ನಿಸ್ವಾರ್ಥವಾಗಿ ಕೊಂಡೊಯ್ತಾ ಇದೆ ಹೀಗಾಗಿ ಈ ಎರಡೂ ಸಂಸ್ಥೆಗಳು ಇವತ್ತು ಒಂದು ಮುಕ್ತವಾದಂತಹ ಲೇಖನ ಸ್ಪರ್ಧೆಯನ್ನ ನಮ್ಮ ಬಸವಣ್ಣ ಕರುಣ ಸಾಂಸ್ಕೃತಿಕ ನಾಯಕ ಅನ್ನುವಂತ ವಿಷಯವನ್ನ ಆಧರಿಸಿರುವಂತದ್ದು ಅಹ್ ಶ್ಲಾಘನೀಯ ಅವರ ಎರಡೂ ಸಂಸ್ಥೆಗಳಿಗೂ ಕೂಡ ನಾವು ಅಭಿನಂದನೆಯನ್ನ ಇಲ್ಲಿ ಸಲ್ಲಿಸ್ತಾ ಇದ್ದೇವೆ ನಾನು ಇನ್ನು ಈ ಸಂದರ್ಭದಲ್ಲಿ ಇನ್ನೊಂದು ವಿಚಾರವನ್ನ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ ಇಲ್ಲಿ ಬಸವಣ್ಣನವರ ಜಯಂತಿಯನ್ನ ಕರ್ನಾಟಕ ಸರ್ಕಾರ ದಿನಾಂಕ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಏಳರಂದು ಅದು ಆಚರಿಸಲ್ ಆಚರಣೆಗೆ ತರುತ್ತೆ ಆದರೆ ಅದಕ್ಕಿಂತ ಮುಂಚೆ ಸಾವಿರದ ಒಂಬೈನೂರ ಹದಿಮೂರರಿಂದಲೇ ರಿಂದಲೇ ಬಸವ ಜಯಂತಿ ಆಚರಣೆ ನಮ್ಮ ನಾಡಿನಲ್ಲಿ ಬಹಳ ವಿಭಿನ್ನವಾಗಿ ವಿಶಿಷ್ಟವಾಗಿ ಆಚರಿಸಲ್ಪಡ್ತಾ ಇತ್ತು ಇಂತಹ ಒಂದು ವಿಶಿಷ್ಟ ಆಲೋಚನೆಯನ್ನ ಮಾಡಿ ಅದನ್ನ ಕಾರ್ಯರೂಪಕ್ಕೆ ತಂದಂತಹ ಇಬ್ಬರು ಮಹನೀಯರನ್ನ ನಾವು ಈ ಸಂದರ್ಭದಲ್ಲಿ ಸ್ಮರಣೆಯನ್ನ ಮಾಡ್ಕೊಳ್ಬೇಕಾಗುತ್ತೆ ಆ ಇಬ್ಬರು ಮಹನೀಯರು ಯಾರು ಅಂತಂದ್ರೆ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣಮ ಸ್ವರೂಪಿ ಮೃತ್ಯುಂಜಯ ಮಹಾಸ್ವಾಮಿಗಳು ಹಾಗೂ ಕರ್ನಾಟಕದ ಗಾಂಧಿ ಎಂದೇ ಖ್ಯಾತರಾಗಿರುವಂತಹ ನಮ್ಮ ಹರ್ಡೇಕರ್ ಮಂಜಪ್ಪನವರು ಇವರಿಬ್ಬರ ಒಂದು ಆಲೋಚನೆ ಮತ್ತು ಅವರ ಕಾರ್ಯದ ದ್ಯೋತಕವಾಗಿ ಬಸವ ಜಯಂತಿ ಇವತ್ತು ಕೂಡ ನಮ್ಮ ನಾಡಿನಲ್ಲಿ ದೇಶದಲ್ಲಿ ದೇಶದ ಆಚೆಗೂ ಕೂಡ ಅದು ತನ್ನ ಕಾರ್ಯಕ್ರಮವನ್ನ ಆಯೋಜಿಸಿಕೊಂಡು ಬರ್ತಾ ಇರುವಂತದ್ದು ಅಹ್ ಬಹಳ ಮುಖ್ಯವಾದ ಸಂಗತಿ ಹೀಗಾಗಿ ಕರುನಾಡು ಈ ಇಬ್ಬರು ಮಹನೀಯರಿಗೆ ಕೃತಜ್ಞತರಾಗಿರ್ಬೇಕು ಅಂತನ್ನುವಂಥದ್ದನ್ನ ಅಹ್ ನಾನಿಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ಬಯಸ್ತಾ ಇದ್ದೇನೆ ಈ ವರ್ಷ ಮುಕ್ತವಾದಂತಹ ಲೇಖನ ಸ್ಪರ್ಧೆಯನ್ನ ಏರ್ಪಡಿಸಿದಾಗ ಬಹಳಷ್ಟು ಸಂಖ್ಯೆಯಲ್ಲಿ ಲೇಖನಗಳು ಬಂದಿದ್ರು ಯಾಕೆ ಅಂತಂದ್ರೆ ಗಣಕರಂಗ ಗಣಕರಂಗ ಸಂಸ್ಥೆಯನ್ನ ನಾನು ನೋಡ್ಕೊಂಡು ಬಂದ ಹಾಗೆ ಯಾವತ್ತೂ ಕೂಡ ಬರಹಗಾರರಿಗೆ ಒಂದು ವೇದಿಕೆಯನ್ನ ಅವರು ಒದಗಿಸಿ ಅಹ್ ಬುದ್ಧ ಅಹ್ ಬಸವಣ್ಣ ಅಂಬೇಡ್ಕರ್ ಹೀಗೆ ಮಹಾವೀರ ಹೀಗೆ ಅನೇಕ ದಾರ್ಶನಿಕರ ಶರಣರ ಕುರಿತಾದಂತಹ ಒಂದು ಲೇಖನ ಸ್ಪರ್ಧೆ ಇರ್ಬೋದು ಕವಿತೆಯ ಸ್ಪರ್ಧೆ ಇರ್ಬೋದು ಕಿರುನಾಟಕಗಳ ಸ್ಪರ್ಧೆ ಇರ್ಬೋದು ಈ ಸ್ಪರ್ಧೆಗಳನ್ನ ಏರ್ಪಡಿಸಿ ಓದುವ ಆಸಕ್ತಿ ಬರೆಯುವ ಆಸಕ್ತಿಯನ್ನ ಅವರು ಹುಟ್ಟು ಹಾಕ್ತಾ ಇರುವಂತದ್ದು ಆ ಇಲ್ಲಿ ಒಂದು ಖುಷಿ ಕೊಡುವಂತಹ ಸಂಗತಿ ಆ ನಿಟ್ಟಿನಲ್ಲಿ ಇವತ್ತೇನು ಅವರು ಲೇಖನ ಸ್ಪರ್ಧೆಯನ್ನ ಇಟ್ಟಾಗ ನೂರಾರು ಸಂಖ್ಯೆಯಲ್ಲಿ ಆ ಲೇಖನಗಳು ಬಂದಿದ್ವು ಎಲ್ಲಾ ಆ ಲೇಖನಗಳನ್ನ ಸ್ಪರ್ಧೆಯ ನಿಯಮಕ್ಕೆ ಅನುಗುಣವಾಗಿ ಜರಡಿ ಆಡಿಸಿ ಅದರಲ್ಲಿ ಅರ್ಹವಾದಂತಹ ಅರವತ್ತು ಲೇಖನಗಳನ್ನ ಅಲ್ಲಿ ಆಯ್ಕೆ ಮಾಡಿಕೊಳ್ಳಲಾಯಿತು ಇಂತಹ ನಿರ್ಣಯವನ್ನ ಕೊಡುವಂತಹ ಒಂದು ಗುರುತರ ಜವಾಬ್ದಾರಿಯನ್ನ ನನಗೆ ಗಣಕರಂಗ ಸಂಸ್ಥೆಯ ಡಾಕ್ಟರ್ ಸಿದ್ದರಾಮ ಹಿಪ್ಪರಿಗೆ ಅವರು ನೀಡಿದ್ದಾರೆ ಹಾಗಾಗಿ ಅವರಿಗೆ ಮೊದಲು ನಾನು ಕೃತಜ್ಞತೆಯನ್ನ ಸಲ್ಲಿಸುವುದಕ್ಕೆ ಇಷ್ಟ ಪಡ್ತಾ ಇದ್ದೇನೆ ಯಾಕೆ ಅಂತಂದ್ರೆ ಇಂತಹ ಒಂದು ಅಹ್ ನೂರಾರು ಲೇಖನಗಳನ್ನ ಓದಿ ಅವುಗಳನ್ನ ಮೌಲ್ಯಮಾಪನ ಮಾಡಿ ಒಂದು ಚೌಕಟ್ಟಿನಲ್ಲಿ ಅವುಗಳಿಗೆ ನ್ಯಾಯಯುತವಾದಂತಹ ತೀರ್ಪನ್ನ ಕೊಡುವುದಿದೆಯಲ್ಲ ಇದು ತುಂಬಾ ಸೂಕ್ಷ್ಮವಾದ ಮತ್ತು ಜತನವಾದ ಅಷ್ಟೇ ಜಟಿಲವಾದ ಕೆಲಸ ಅಂತನ್ನುವಂಥದ್ದು ಅಹ್ ನಾನು ಬಲ್ಲೆ ಹಾಗಾಗಿ ಅಂತಹ ಒಂದು ಗುರುತರ ಜವಾಬ್ದಾರಿಯನ್ನ ತುಂಬಾ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ನಿಷ್ಪಕ್ಷಪಾತವಾಗಿ ಪ್ರಾಂಜಲ ಮನಸ್ಸಿನಿಂದ ಅವುಗಳನ್ನ ತೂಗಿ ಅಳೆದು ಅಹ್ ನಾನಿವತ್ತು ನಿರ್ಣಯವನ್ನ ಅಹ್ ನೀಡಿದ್ದೇನೆ ಅಹ್ ಒಟ್ಟಾರೆಯಾಗಿ ಬಸವಣ್ಣನವರ ಕುರಿತು ಅರವತ್ತು ಲೇಖನಗಳು ನನ್ನ ಕಣ್ಣ ಮುಂದೆ ಬಂದಾಗ ನಾನು ಪ್ರತಿಯೊಂದು ಲೇಖನವನ್ನ ಸೂಕ್ಷ್ಮವಾಗಿ ಮತ್ತೆ ತಾಳ್ಮೆಯಿಂದ ಓದ್ಬೇಕಾಯ್ತು ಹಾಗಾಗಿ ಏಳು ದಿನಗಳ ಕಾಲಾವಧಿಯನ್ನ ನಾನು ಇದಕ್ಕಾಗಿ ಮೀಸಲಾಗಿಟ್ಟೆ ಆ ಹೀಗೆ ಪ್ರತಿಯೊಂದು ಲೇಖನವನ್ನ ನಾನು ನೋಡ್ತಾ ಹೋದಾಗ ಪ್ರತಿಯೊಂದು ಲೇಖನದಲ್ಲಿ ಕೂಡ ಪ್ರ ಬಸವ ಪ್ರೇಮ ಅಂತನ್ನುವಂಥದ್ದು ಒಂದು ನದಿಯಂತೆ ಜುಳು ಜುಳು ಹರಿದಿರುವಂಥದ್ದು ಅಲ್ಲಿ ಕಂಡು ಬರ್ತಾ ಇದೆ ಆ ಬಸವ ಪ್ರೇಮ ಒಂದು ತಂಗಾಳಿಯಂತೆ ಅಲ್ಲಿ ತೀಡಿರುವಂಥದ್ದು ಅಹ್ ಕಂಡು ಬರ್ತಾ ಇದೆ ಅವರವರ ಚಿಂತನೆಯ ಕುಲುಮೆಯಲ್ಲಿ ಬಸವ ಮೂರ್ತಿ ಹೊಸ ರೂಪು ಲಾವಣ್ಯದಿಂದ ಅರಳಿ ನಿಂತಿರುವಂಥದ್ದು ಆ ಲೇಖನಗಳಲ್ಲಿ ಕಂಡು ಬರ್ತಾ ಇದೆ ಹೀಗಾಗಿ ಇಲ್ಲಿ ಬಂದಂತಹ ಆ ಅರವತ್ತು ಲೇಖನಗಳಲ್ಲಿಯೂ ಕೂಡ ಪ್ರತಿಯೊಂದು ಲೇಖನ ಉತ್ತಮವಾಗಿದ್ದು ಪ್ರೌಢವಾಗಿದೆ ಆದರೆ ಇದು ಸ್ಪರ್ಧೆ ಆಗಿರೋದ್ರಿಂದ ಅತ್ಯುತ್ತಮವಾದವುಗಳನ್ನ ಆಯ್ಕೆ ಮಾಡಿಕೊಳ್ಳುವುದು ಸ್ಪರ್ಧೆಯ ದೃಷ್ಟಿಯಿಂದ ಮುಖ್ಯವೂ ಮತ್ತು ಅನಿವಾರ್ಯವೂ ಆಗಿತ್ತು ಹಾಗಾಗಿ ಕೆಲವೊಂದು ಲೇಖನಗಳಲ್ಲಿ ವಿಷಯ ಏಕಮುಖವಾಗಿ ಸಾಮರ್ಥ್ಯದಿಂದ ಕೂಡಿದ್ದನ್ನ ನಾನು ಗಮನಿಸಿದೆ ಹಾಗಾಗಿ ಅಂತಿಮವಾಗಿ ನಾವು ಸ್ಪರ್ಧೆಯ ನಿಯಮಕ್ಕೆ ಅನುಗುಣವಾಗಿ ಆಯ್ಕೆ ಮಾಡಿಕೊಳ್ಳಬೇಕಾದಾಗ ನಾನು ಗಮನದಲ್ಲಿ ಇಟ್ಟುಕೊಂಡಿದ್ದು ಏನು ಅಂತಂದ್ರೆ ಯಾವ ಲೇಖನ ಭಾಷಾ ದೃಷ್ಟಿಯಿಂದ ಆ ಮತ್ತೆ ಅಧ್ಯಯನದ ದೃಷ್ಟಿಯಿಂದ ಅಭಿವ್ಯಕ್ತಿ ದೃಷ್ಟಿಯಿಂದ ಬರವಣಿಗೆಯ ಕೌಶಲ್ಯದ ದೃಷ್ಟಿಯಿಂದ ಭಿನ್ನ ಆಲೋಚನಾ ದೃಷ್ಟಿಯಿಂದ ವಿಷಯದ ಸಮಗ್ರತಾ ದೃಷ್ಟಿಯಿಂದ ಸ್ವಂತಿಕೆಯ ನಿರೂಪಣಾ ದೃಷ್ಟಿಯಿಂದ ಅತ್ಯುತ್ತಮವಾಗಿದ್ಯೋ ಅಂತಹ ಲೇಖನಗಳನ್ನ ಆಯ್ಕೆ ಮಾಡಿಕೊಂಡು ಮತ್ತೆ ಆ ಒಂದು ಅಹ್ ಅಂತಿಮವಾಗಿ ಆಯ್ಕೆಗೆ ಬಂದಂತಹ ಲೇಖನಗಳನ್ನ ಮತ್ತೊಮ್ಮೆ ಮರು ಓದಿ ಅನಂತರ ಅಂತಿಮವಾಗಿ ಕೊನೆಯದಾಗಿ ಪ್ರಥಮ ದ್ವಿತೀಯ ತೃತೀಯ ಅಂತ ಅವುಗಳನ್ನ ಆಯ್ಕೆ ಮಾಡಿ ಅಹ್ ನೀಡಲಾಯಿತು ಆದ್ರೆ ಅಹ್ ಇಲ್ಲಿ ಒಂದು ವಿಷಯವನ್ನ ನಾನಿಮಿದ್ರಿಗೆ ಸ್ಪಷ್ಟಪಡಿಸುವುದಕ್ಕೆ ಇಷ್ಟಪಡ್ತಾ ಇದ್ದೇನೆ ಏನು ಪ್ರಥಮ ದ್ವಿತೀಯ ತೃತೀಯ ಅಂತ ಈ ಮೂರು ಸ್ಥಾನಗಳ ಆಚೆಯೂ ಕೂಡ ನಿಂತಹ ಲೇಖನಗಳಲ್ಲಿಯೂ ಕೂಡ ಸತ್ವದ ದೃಷ್ಟಿಯಿಂದ ಅಧ್ಯಯನದ ದೃಷ್ಟಿಯಿಂದ ಬರವಣಿಗೆ ದೃಷ್ಟಿಯಿಂದ ಯಾವುದೇ ಕೊರತೆ ಇಲ್ಲ ಅಂತನ್ನುವಂಥದ್ದನ್ನ ನಾನು ಹೆಮ್ಮೆಯಿಂದ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ ಅಂತ ಪ್ರಬುದ್ಧವಾದಂತಹ ಲೇಖನಗಳು ಸ್ಪರ್ಧೆಗೆ ಇಳಿದಿದ್ದು ಅಂತನ್ನುವಂಥದ್ದು ಕಂಡೇ ನನಗೆ ತುಂಬಾ ಆಶ್ಚರ್ಯ ಆಯ್ತು ಅತ್ಯುತ್ತಮ ಅಂತ ತಗೊಳ್ಬೇಕು ಅಂತನ್ನುವಂತಹ ದೃಷ್ಟಿಯಲ್ಲೇ ನನಗೆ ಗೊಂದಲ ಉಂಟಾಗಿರುವಂತದ್ದು ಕೂಡ ಆ ಸತ್ಯವಾದಂತ ಮಾತು ಇವೆಲ್ಲವನ್ನ ನೋಡಿ ನಾವು ಅಲ್ಲಿ ಸರ್ ಜೊತೆಗೆ ಚರ್ಚೆ ಮಾಡಿದಾಗ ಸಿದ್ರಾಮ್ ಸರ್ ಜೊತೆಗೆ ಚರ್ಚೆ ಮಾಡಿದಾಗ ಸರ್ ಅವರು ಆಗ್ಲೇ ಒಂದು ತಮ್ಮ ತೀರ್ಮಾನವನ್ನ ಹೇಳ್ಬಿಟ್ಟಿದ್ರು ಏನು ಅಂತಂದ್ರೆ ಇಲ್ಲಿ ಎಲ್ಲಾ ಲೇಖನಗಳನ್ನ ಕ್ರೋಢೀಕರಿಸಿಕೊಂಡು ಒಂದು ಕೃತಿಯನ್ನ ಕೃತಿಯನ್ನ ಹೊರತರಬೇಕು ಅಂತ ನಾವು ಆಗ್ಲೇ ತೀರ್ಮಾನ ಮಾಡಿದ್ದೇವೆ ಅಂತ ಹೇಳಿದಾಗ ತುಂಬಾ ಖುಷಿ ಆಯ್ತು ಹೀಗಾಗಿ ಯಾರು ಕೂಡ ಏನು ಬಹುಮಾನದ ಆಚೆ ನಿಂತಹ ಲೇಖಕರು ಈ ಒಂದು ಬೇಸರವನ್ನ ಮಾಡ್ಕೊಳ್ಳುವಂತ ಅವಶ್ಯಕತೆನೆ ಇಲ್ಲ ಯಾಕೆಂದ್ರೆ ಗಣಕರಂಗ ಸಂಸ್ಥೆಯಿಂದ ಎಲ್ಲಾ ಲೇಖನಗಳಿಗೂ ಎಲ್ಲಾ ಲೇಖಕರಿಗೂ ಒಂದು ಸಮಾನ ಗೌರವ ಸಿಗುವ ನಿಟ್ಟಿನಲ್ಲಿ ನಿಮ್ಮೆಲ್ಲಾ ಲೇಖನಗಳು ಕೂಡ ಕೃತಿ ರೂಪದಲ್ಲಿ ಪ್ರಕಟ ಆಗ್ತಾ ಇರುವಂತದ್ದು ಕೂಡ ತುಂಬಾ ಶ್ಲಾಘನೀಯವಾದಂತಹ ಒಂದು ಕೆಲಸ ಅಂತ ಇಲ್ಲಿ ಹೇಳೋದಕ್ಕೆ ಇಷ್ಟ ಇಷ್ಟಪಡ್ತಾ ಇದ್ದೇನೆ ಹಾಗಾಗಿ ಯಾಕೆಂದ್ರೆ ಅಸಮ ಪ್ರಿಯರಿದ್ದೀರಿ ಶರಣ ಸಿದ್ಧಾಂತದ ನಿಜ ಪ್ರೇಮಿಗಳಿದ್ದೀರಿ ಅಹ್ ಅದಕ್ಕೆ ನಿಮ್ಮ ಲೇಖನಗಳೇ ಸಾಕ್ಷಿಯಾಗಿದ್ದಾವೆ ಅಂತನ್ನುವಂಥದ್ದನ್ನ ನಾನು ಮುಕ್ತ ಮನಸ್ಸಿನಿಂದ ಇಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ ಇನ್ನು ನಿರ್ಣಾಯಕಳಾಗಿ ನಾನು ಕೆಲವೊಂದು ಸಲಹೆಗಳನ್ನ ಇಲ್ಲಿ ಹೇಳಬೇಕಾಗುತ್ತೆ ಅಹ್ ಬರವಣಿಗೆ ಅಂತನ್ನುವಂಥದ್ದು ಒಂದು ಕಲೆ ಅದೊಂದು ತಪಸ್ಸು ಅದೊಂದು ಧ್ಯಾನಸ್ಥ ಸ್ಥಿತಿ ಅಧ್ಯಾತ್ಮ ಮನಸ್ಸಿನ ಪ್ರಬುದ್ಧ ಚಿಂತನೆಯ ಪ್ರತಿರೂಪವಾಗಿರುತ್ತೆ ಹಾಗಾಗಿ ನಾವು ಭಾಷಣ ಭಾಷನ ಮಾಡುವುದಕ್ಕೂ ಅದನ್ನ ಬಾಯಿಂದ ಹೇಳುವುದಕ್ಕೂ ಬರವಣಿಗೆಗೆ ತರುವುದಕ್ಕೂ ಸಾಕಷ್ಟು ವ್ಯತ್ಯಾಸ ಇರುತ್ತೆ ಅಂತನ್ನುವಂಥದ್ದು ಬರವಣಿಗೆ ತೊಡಗಿದ ಪ್ರತಿಯೊಬ್ಬರಿಗೂ ಕೂಡ ಇದರ ಅರಿವು ಇದ್ದೇ ಇರುತ್ತೆ ಹೇಗೆಂದ್ರೆ ಕೆಲವರು ಬಹಳಷ್ಟು ಓದ್ಕೊಂಡಿರ್ತಾರೆ ಆ ಒಂದು ಓದನ್ನ ಬರವಣಿಗೆಗೆ ತರುವಾಗ ಅಲ್ಲಿ ಅವರು ವಿಫಲರಾಗ್ತಾರೆ ಅಹ್ ಯಾಕೆ ಅಂತಂದ್ರೆ ನಮಗೆ ಬರವಣಿಗೆ ಮಾಡ್ಬೇಕಾದ್ರೆ ಒಂದು ಭಾಷಾ ಹಿಡಿತ ಬೇಕಾಗುತ್ತೆ ಹೀಗಾಗಿ ಈ ಕಾರಣದಿಂದ ಒಂದು ವಿಷಯದ ಕುರಿತು ನಾವು ಬರವಣಿಗೆಯನ್ನ ಮಾಡಬೇಕಾದ್ರೆ ಅಧ್ಯಯನ ಮುಖ್ಯ ಆಗುತ್ತೆ ಅಧ್ಯಯನದ ಜೊತೆಗೆ ಅದನ್ನ ಅರಗಿಸಿಕೊಂಡು ಚಿಂತನೆ ಮಾಡುವಂಥದ್ದು ಬಹಳನೇ ಮುಖ್ಯ ಆಗುತ್ತೆ ಹೀಗೆ ಚಿಂತಿಸಿದ ವಿಷಯವನ್ನ ಆ ಅಭ್ಯಕ್ತಿಯ ಕ್ರಮವೂ ಕೂಡ ಅಷ್ಟೇ ಮಹತ್ವದ್ದಾಗಿರುತ್ತೆ ಇದರ ಜೊತೆಗೆ ನಮಗೆ ಭಾಷಾ ಹಿಡಿತ ಬೇಕಾಗುತ್ತೆ ವಿಷಯದ ಪ್ರತಿಪಾದನೆಯಲ್ಲಿ ಮುಖ್ಯವಾಗಿ ಸ್ವಂತಿಕೆ ಮತ್ತು ಸ್ಪಷ್ಟತೆ ಬೇಕಾಗುತ್ತೆ ಮತ್ತೆ ನಾವೆಲ್ಲ ಯಾವುದೋ ಒಂದು ವಿಷಯವನ್ನ ಬೇರ್ಬೇರೆ ಕಡೆ ಸರ್ಚ್ ಮಾಡ್ತೇವ್ರಿ ಅಂದ್ರೆ ಗೂಗಲ್ ಅಥವಾ ಬೇರೆ ಬೇರೆ ವಿದ್ವಾಂಸರ ಲೇಖ ಕೃತಿಗಳು ಲೇಖನಗಳು ಅಥವಾ ಅನ್ಯ ಮೂಲಗಳಿಂದ ನಾವು ಏನು ವಿಷಯವನ್ನ ಇಲ್ಲಿ ಸಂಗ್ರಹಿಸಿಕೊಳ್ತಾ ಇರ್ತೇವಲ್ಲ ಕೆಲವು ಸಂದರ್ಭದಲ್ಲಿ ನಾನು ನೋಡಿದಂತೆ ಕೆಲವು ಲೇಖಕರು ಆ ಒಂದು ಪುಸ್ತಕದ ಅಥವಾ ಆ ಒಂದು ವಿದ್ವಾಂಸರ ಹೇಳಿಕೆಗಳನ್ನ ನೇರವಾಗಿ ಬಳಸ್ಕೊಳ್ತಾರೆ ಇದು ತಪ್ಪಲ್ಲ ಆದ್ರೆ ನಾವು ಅವರ ವಾಕ್ಯವನ್ನೇ ಅವರ ವಿಚಾರವನ್ನೇ ಇಲ್ಲಿ ನೇರವಾಗಿ ಬಳಸಿಕೊಂಡಾಗ ಅವರ ಕೃತಿಯ ಹೆಸರನ್ನ ಲೇಖಕರ ಹೆಸರನ್ನ ಮತ್ತೆ ಪುಟ ಸಂಖ್ಯೆಯನ್ನ ನಾವಿಲ್ಲಿ ನಮೂದಿಸಬೇಕಾಗುತ್ತೆ ಇಲ್ಲದೆ ಹೋದ್ರೆ ಅದು ಕೃತಿ ಚೌರ್ಯ ಅಂತ ಅನಿಸ್ಕೊಳ್ಳುತ್ತೆ ಆ ಕಾರಣದಿಂದ ಮುಖ್ಯವಾಗಿ ಲೇಖಕರು ಇದನ್ನ ಗಮನದಲ್ಲಿ ಇಟ್ಕೋಬೇಕು ನೀವು ಗೂಗಲಿನಿಂದಲೇ ತಗೊಳ್ರಿ ಅಥವಾ ಬೇರೆ ವಿಧ್ವಾಂಸರ ಕೃತಿಗಳಿಂದಲೇ ತಗೊಳ್ರಿ ಅಥವಾ ಅನ್ಯ ಮೂಲದಿಂದಲೇ ವಿಷಯವನ್ನ ನೀವು ಎತ್ತಿಕೊಂಡಿದ್ದರೂ ಸಹ ಯಾವುದರಿಂದ ಎತ್ತಿಕೊಂಡಿದ್ದೇವೆ ಅಂತನ್ನುವಂಥದ್ದನ್ನ ನಾವಲ್ಲಿ ಸ್ಪಷ್ಟವಾಗಿ ನಮೂದನೆ ಮಾಡ್ಬೇಕಾಗುತ್ತೆ ಇಲ್ಲದೆ ಹೋದರೆ ಅದು ಒಂದೊಂದು ಸಲ ನಮಗೆ ಅಹ್ ಕೃತಿ ಚೌರ್ಯ ಅಂತನ್ನುವಂತಹ ಒಂದು ಅಪಾದನೆಯನ್ನು ಕೂಡ ಲೇಖಕ ಹೊರಬೇಕಾಗುತ್ತೆ ಇದೊಂದು ಬಹಳ ಲಕ್ಷ್ಯದಲ್ಲಿ ಇಟ್ಕೊಳ್ಬೇಕಾಗಿದೆ ಮತ್ತೊಂದು ಏನು ಅಂತಂದ್ರೆ ನಾವು ವಚನ ಸಾಹಿತ್ಯದ ಕುರಿತಾದಂತಹ ಲೇಖನಗಳನ್ನ ಬರೆಯುವಾಗ ಕೆಲವು ಸಂದರ್ಭದಲ್ಲಿ ಅಹ್ ವಿಷಯಕ್ಕೆ ಪೂರಕವಾದಂತಹ ವಚನಗಳನ್ನ ತಗೊಳ್ತೇವೆ ಆಗ ಒಂದು ಎರಡೋ ಮೂರೋ ಸಾಲಗಳನ್ನಷ್ಟೇ ನಮೂದಿಸ್ತೇವೆ ಆದರೆ ಆ ಮುಖ್ಯವಾಗಿ ನಾನಿಲ್ಲಿ ಹೇಳ್ಬೇಕಾಗಿದ್ದು ಅಂದ್ರೆ ನಾವು ಎರಡು ಮೂರು ಸಾಲಗಳನ್ನಷ್ಟೇ ಅಲ್ಲಿ ವಚನದ ಉಲ್ಲೇಖ ಮಾಡೋದಕ್ಕಿಂತ ಇಡೀ ವಚನವನ್ನೇ ಉಲ್ಲೇಖ ಮಾಡಬೇಕಾಗುತ್ತೆ ಮತ್ತೆ ಆ ವಚನದ ಸಂಪುಟ ಆ ವಚನದ ಸಂಖ್ಯೆ ಅದರ ಪುಟ ಮತ್ತೆ ಅದರ ಸಂಪಾದಕರು ಹೀಗೆ ಅನೇಕ ವಿಚಾರಗಳನ್ನು ಕೂಡ ನಾವಲ್ಲಿ ಅಹ್ ಹೇಳ್ಕೊಂಡು ಬರ್ಬೇಕಾಗುತ್ತೆ ಇದು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿದೆ ಇನ್ನೊಂದು ಬಹಳ ಮುಖ್ಯವಾಗಿ ಲೇಖಕರು ಇಲ್ಲಿ ತಮ್ಮ ಲೇಖನದಲ್ಲಿ ಗ ಗಮನಿಸ್ಬೇಕಾಗಿದ್ದೇನು ಅಂತಂದ್ರೆ ನಾವು ಬಹಳಷ್ಟು ಪುಸ್ತಕಗಳನ್ನ ಓದಿ ಅದರಲ್ಲಿ ವಿಚಾರಗಳನ್ನ ತಗೊಂಡಿರ್ತೇವಿ ಹಾಗಾಗಿ ಲೇಖನದ ಮುಕ್ತಾಯದ ನಂತರ ಗ್ರಂಥ ಋಣದಲ್ಲಿ ಆ ಎಲ್ಲ ಗ್ರಂಥಗಳ ಒಂದು ಪಟ್ಟಿಯನ್ನ ಕೊಟ್ರೆ ಅದೊಂದು ಪರಿಪೂರ್ಣ ಲೇಖನ ಆಗುತ್ತೆ ಅಂತನ್ನುವಂಥದ್ದು ನನ್ನ ಅಭಿಪ್ರಾಯ ಮತ್ತೆ ಹಿಂಗೆ ಮಾಡಿದಂಥವ್ರು ಪ್ರಬುದ್ಧ ಲೇಖಕರು ಅಂತ ಕರೆಸ್ಕೊಳ್ತಾರೆ ಅಂತನ್ನುವಂಥದ್ದು ಕೂಡ ಸತ್ಯವಾಗಿರುವಂತಹ ಮಾತು ಇದರ ಆಚೆ ಇವತ್ತು ನಮ್ಗೆ ಸೃಜನಶೀಲವಾದಂತಹ ಒಂದು ಬೆರವಣಿಗೆ ಬೇಕಾಗುತ್ತೆ ಸೃಜನಶೀಲ ಬರವಣಿಗೆಯನ್ನು ಮಾಡ್ಬೇಕಾದ್ರೆ ಅಹ್ ನೋಡ್ರಿ ಒಂದು ವಿಷಯದ ಕೊಟ್ಟಾಗ ಬಹಳ ನೂರಾರು ಮಂದಿ ಅಲ್ಲಿ ಸ್ಪರ್ಧೆಗೆ ಬಂದಿರ್ತಾರೆ ಎಲ್ಲರೂ ಒಂದೇ ವಿಷಯವನ್ನ ಹೇಳಿದ್ರೆ ಅದು ಬೇಸರ ಬಳ ಹಾಗಾಗಿ ಬರೆಯುವಂತಹ ನಾನು ಯಾವ ವಿಷಯದ ಮೇಲೆ ಅಹ್ ಎಂತ ಒಂದು ಹೊಸ ಆಲೋಚನೆಯನ್ನ ಮಾಡಬಹುದು ಬೇರೆಯವರಿಗಿಂತ ಭಿನ್ನವಾಗಿ ಅದನ್ನ ನಾನು ಹೇಗೆ ಕಟ್ಟಿ ಕೊಡಬಹುದು ಎಂಬುದರತ್ತ ನಮ್ಮ ಗಮನ ಇರಬೇಕಾಗುತ್ತೆ ಅದನ್ನ ಒಂದು ದಿವಸ ಮುಂಚೆ ನಾವು ಆಲೋಚನೆಯನ್ನ ಮಾಡಿ ಆ ಮುಖ್ಯಾಂಶಗಳನ್ನ ಬರೆದಿಟ್ಕೊಂಡು ಆನಂತರ ಬರವಣಿಗೆಯಲ್ಲಿ ಅವುಗಳನ್ನ ನಾವು ಆ ಅಂಶಗಳನ್ನೇ ಎತ್ತಿಕೊಂಡು ಬರಿತಾ ಹೋದ್ರೆ ಆ ಬರವಣಿಗೆಗೊಂದು ಕಾಂತಿ ಬರುತ್ತೆ ಹೊಳಪು ಬರುತ್ತೆ ಅದರ ಜೊತೆಗೆ ಹೊಸ ವಿಷಯಗಳು ಮತ್ತೆ ಹೊಸ ನಿರೂಪಣೆ ಅನ್ನುವಂಥದ್ದು ನಮ್ಮಿಂದ ಓದುಗರಿಗೆ ದೊರೆಯುತ್ತೆ ಇದರಿಂದ ಓದುಗನಿಗೂ ಕೂಡ ಬೇಸರ ಬಾರದ ರೀತಿಯಲ್ಲಿ ನಮ್ಮ ವಿಷಯವನ್ನ ನಾವು ಅಲ್ಲಿ ಪ್ರಸ್ತಾಪ ಮಾಡಬಹುದು ಮಾಡಬಹುದು ಈ ಎಲ್ಲ ಅಂಶಗಳು ಕೂಡ ನಮಗೆ ಬಹಳ ಮುಖ್ಯವಾಗಿ ಬೇಕಾಗುತ್ತವೆ ಅದ್ರ ಜೊತೆ ನಮಗೆ ಕೊಟ್ಟ ವಿಷಯ ಇರುತ್ತಲ್ಲ ಆ ವಿಷಯಕ್ಕೆ ಅನುಗುಣವಾಗಿ ನಾವು ಲೇಖನವನ್ನ ಬರೀಬೇಕಾಗುತ್ತೆ ಆ ಆ ಒಂದು ವಿಷಯದ ಆಚೆ ನಮ್ಮ ವಿಷಯ ಚಾಚಿಕೊಂಡಿರಬಾರ್ದು ಅಂದ್ರೆ ಏನೋ ಹೇಳಕ್ ಹೋಗಿ ನಾವು ಒಂದೊಂದ್ಸಲ ಏನೇನೋ ಬರೀದು ಮತ್ತೆ ಕೊನೆಗೆ ಏನ್ ಹೇಳ್ಬೇಕಪ್ಪ ಅನ್ನುವಂತ ಕನ್ಫ್ಯೂನ್ಸ್ ನಲ್ಲಿ ಬಂದ್ಬಿಡ್ತೇವೆ ಹೀಗಾಗಿ ಏನ್ ವಿಷಯ ಇರುತ್ತಲ್ಲ ಆ ವಿಷಯದ ಸುತ್ತಲೇ ನಮ್ಮ ಬರವಣಿಗೆ ಸುತ್ತಬೇಕಾಗುತ್ತೆ ಅಂತಿಮವಾಗಿ ಅದರ ಸ್ಪಷ್ಟತೆಯೊಂದಿಗೆ ಅದು ಮುಕ್ತಾಯವನ್ನ ಪಡಿಬೇಕಾಗುತ್ತೆ ಇನ್ನು ಕೆಲವೊಂದು ಸಂದರ್ಭದಲ್ಲಿ ನಮ್ಮ ಬರವಣಿಗೆ ವಿವಾದಾಸ್ಪದ ಆದಂತ ರೀತಿಯಲ್ಲಿ ಇರುತ್ತೆ ಹಾಗಾಗಿ ಯಾವ ಲೇಖಕರು ಕೂಡ ವಿವಾದಾಸ್ಪದವಾದಂತಹ ವಿಚಾರಗಳನ್ನ ಲೇಖನದಲ್ಲಿ ಅಹ್ ಹಾಕ್ಬಾರ್ದು ಇವತ್ತು ನಾವೇನು ಸ್ಪರ್ಧೆಗೆ ಬಂದಂತಹ ಕೆಲವೊಂದು ಲೇಖನಗಳಲ್ಲಿ ಇಂತ ವಿವಾದಾಸ್ಪದವಾದಂತಹ ಆ ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾರೆ ನೇರವಾಗಿ ರಾಜಕೀಯವನ್ನ ರಾಜಕೀಯ ವ್ಯಕ್ತಿಗಳ ಹೆಸರನ್ನ ಬಳಸಿಕೊಂಡು ಲೇಖನವನ್ನ ಅವರು ಬರ್ದಿದ್ದಾರೆ ಹೀಗಾಗಿ ನಾವು ಅಂತಹ ಲೇಖನಗಳನ್ನ ಡಿಸ್ಕ್ವಾಲಿಫೈಡ್ ಅಂದ್ರೆ ಇದು ನಮ್ಮ ಪ್ರಬಂಧ ಸ್ಪರ್ಧೆಯ ನಿಯಮಕ್ಕೆ ಒಳಪಟ್ಟಿಲ್ಲ ಅಂತಂತ ಅದಕ್ಕೆ ನಾವು ಮಾರ್ಸಿ ಹಾಕಕ್ ಹೋಗಿಲ್ಲ ಅವುಗಳನ್ನ ಡಿಸ್ಕ್ವಾಲಿಫೈಡ್ ಅಂತ ನಾವು ಮಾಡ್ಬಿಟ್ಟಿದ್ದೇವೆ ಇವೆಲ್ಲವೂ ಕೂಡ ನಾವು ಇವತ್ತು ಗಮನಿಸ್ಕೊಂಡು ಬರ್ಬೇಕಾಗುತ್ತೆ ಮತ್ತೆ ಮುಖ್ಯವಾಗಿ ಇನ್ನೊಂದು ಸಂಗತಿಯನ್ನ ನಾವು ಗಮನಿಸ್ಕೊಳ್ಬೇಕಾಗುತ್ತೆ ನಾವು ಬರೀ ಸ್ಪರ್ಧೆಗಾಗಿ ಬಹುಮಾನಕ್ಕ ಸಾಕಷ್ಟು ಚಿಂತನಾಶೀಲವಾದಂತ ಮನಸ್ಸು ಬಹಳಷ್ಟು ಘಟನೆಗಳನ್ನ ನೋಡಿರುತ್ತೆ ಆ ಘಟನೆಗಳನ್ನ ನಿತ್ಯವೂ ಒಂದು ಎತ್ತಿಕೊಂಡು ನಾವು ಬರವಣಿಗೆಯನ್ನ ಮಾಡಿದ್ದೆ ಆದ್ರೆ ಬರಿತಾ ಬರಿತಾ ಒಂದು ರೂಢಿಗತ ಆಗುತ್ತೆ ಆ ಹಾಗಾಗಿ ಸಲೀಸಾಗಿ ನಾವು ನಮ್ಮ ನಮ್ಮ ಪ್ರಬುದ್ಧತೆಯಲ್ಲಿ ನಮ್ಮ ನಮ್ಮ ಚಿಂತನೆಯಲ್ಲಿ ನಮ್ಮ ನಮ್ಮ ಅಧ್ಯಯನದ ಮಿತಿಯಲ್ಲಿ ಆ ಲೇಖನಗಳನ್ನ ಬರೆಯೋದಕ್ಕೆ ಸಾಧ್ಯ ಆಗುತ್ತೆ ಹೀಗಾಗಿ ಬರವಣಿಗೆ ಅಂತನ್ನುವಂಥದ್ದು ಯಾವಾಗ್ಲೂ ಒಮ್ಮೆ ಮಾಡೋದಲ್ಲ ಸ್ಪರ್ಧೆಗಾಗಿ ಮಾಡೋದಲ್ಲ ಬಹುಮಾನಕ್ಕಾಗಿ ಮಾಡೋದಲ್ಲ ಅದು ಸ್ವಲ್ಪ ನಿರಂತರವಾಗಿ ಇದ್ದಿದ್ದೇ ಆದ್ರೆ ನಾವು ಬರವಣಿಗೆಯಲ್ಲಿ ಒಂದು ಪಳಗ್ತೇವೆ ಅಂತನ್ನುವಂತಹ ಮಾತನ್ನ ನಾನಿಲ್ಲಿ ಹೇಳುವುದಕ್ಕೆ ಬಯಸ್ತಾ ಇದ್ದೇನೆ ಹೀಗೆ ಅಹ್ ಒಟ್ಟಿನಲ್ಲಿ ನಾನು ನನ್ನ ಸಾಧ್ಯತೆಗೆ ಅನುಗುಣವಾಗಿ ನನ್ನ ಓದಿನ ಮಿತಿ ಅರಿವಿನ ಮಿತಿಗೆ ಒಳಪಟ್ಟು ನಿಷ್ಪಕ್ಷಪಾತವಾದ ಹಾಗೂ ಪ್ರಾಮಾಣಿಕವಾದಂತಹ ಒಂದು ನಿರ್ಣಯವನ್ನ ಪ್ರಾಂಜಲ ಮನಸ್ಸಿನಿಂದ ಇಲ್ಲಿ ನೀಡಿದ್ದೇನೆ ಇಂತಹ ಒಂದು ಗುರುತರವಾದಂತಹ ಜವಾಬ್ದಾರಿಯನ್ನ ನಾನು ಜತನದಿಂದ ನಿಭಾಯಿಸಿದ್ದೇನೆ ಅಂತ ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ ಹೀಗಾಗಿ ಈ ಒಂದು ಸ್ಪರ್ಧೆಯ ನಿರ್ಣಾಯಕಗಳನ್ನಾಗಿ ನನಗೆ ಗುರುತಿಸಿ ಇಂತಹ ಅವಕಾಶವನ್ನ ನೀಡಿದಂತಹ ನಮ್ಮ ಧಾರವಾಡದ ಗಣಕರಂಗ ಸಂಸ್ಥೆಯ ಎಲ್ಲಾ ಪದಾಧಿಕಾರಿಗಳಿಗೂ ಮತ್ತೆ ಡಾಕ್ಟರ್ ಸಿದ್ಧ ಸಿದ್ದರಾಮ ಹಿಪ್ಪರಿಗೆ ಸರ್ ಅವರಿಗೂ ವಚನ ಮಂದಾರ ವೇದಿಕೆ ತುಮಕೂರು ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳಿಗೂ ಮತ್ತು ಅದರಲ್ಲೂ ವಿಶೇಷವಾಗಿ ನಮ್ಮ ಶ್ರೀತ ಅಹ್ ಶರಣ ವಿಜಯ್ ಸರ್ ಅವರಿಗೂ ಕೂಡ ತುಂಬ ಹೃದಯದ ಕೃತಜ್ಞತೆಗಳನ್ನ ಸಮರ್ಪಣೆ ಮಾಡೋದಕ್ಕೆ ಬಯಸ್ತಾ ಇದ್ದೇನೆ ಇಲ್ಲಿ ಅಹ್ ಬಹುಮಾನವನ್ನ ಪಡೆದಂತಹ ಎಲ್ಲ ವಿಜೇತರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸಿ ಲೇಖನವನ್ನ ಬರೆದು ಅಹ್ ತಮ್ಮದೇ ಆದಂತಹ ಒಂದು ವಿಭಿನ್ನ ಆಲೋಚನೆಗಳನ್ನ ಹಂಚಿಕೊಂಡಿರುವಂತಹ ಎಲ್ಲಾ ಲೇಖಕರಿಗೂ ಕೂಡ ಮತ್ತು ಸ್ಪರ್ಧಾಳುಗಳಿಗೂ ಕೂಡ ಅವರನ್ನು ಕೂಡ ನಾನು ಅಭಿನಂದಿಸ್ತಾ ಇದ್ದೇನೆ ಯಾಕೆ ಅಂತಂದ್ರೆ ಅಹ್ ನಾವಿವತ್ತು ಕುಳಿತವನ್ನು ಇಡುವುದಿಲ್ಲ ನಡೆಯುವವನೇ ಇಡುತ್ತಾನೆ ನಾವಿವತ್ತು ಪ್ರಯತ್ನವಾದಿಗಳಾಗ್ಬೇಕು ಫಲಾಫಲ ಅನ್ನುವಂತದ್ದು ಅದು ನಾವು ದೇವನಿಗೆ ಆ ಭಗವಂತನಿಗೆ ಬಿಟ್ಟು ನಮ್ಮ ಪ್ರಾಮಾಣಿಕ ಪ್ರಯತ್ನದಲ್ಲಿ ಮುನ್ನಡೆದಿದ್ದೆ ಆದ್ರೆ ಯಶಸ್ಸು ಅನ್ನುವಂಥದ್ದು ನಮಗೆ ಖಂಡಿತ ಸಿಗುತ್ತೆ ಅಂತನ್ನುವ ಬರವಣಿಗೆ ಆಸಕ್ತರು ಉತ್ತಮವಾದಂತಹ ಲೇಖನಗಳನ್ನ ನೀಡಿ ಈ ಸ್ಪರ್ಧೆಯನ್ನ ಯಶಸ್ವಿಗೊಳಿಸಿದ್ದೀರಿ ಹಾಗಾಗಿ ಎರಡೂ ಸಂಸ್ಥೆಗಳ ಪರವಾಗಿ ನಿಮಗೂ ಕೂಡ ನಾನು ಕೃತಜ್ಞತೆಗಳನ್ನ ಸಮರ್ಪಿಸ್ತಾ ಇದ್ದೇನೆ ಇಂತಹ ಒಂದು ಜವಾಬ್ದಾರಿಯನ್ನ ಅಹ್ ಕೊಟ್ಟು ನನ್ನನ್ನ ಗುರುತಿಸಿ ಈ ಒಂದು ವೇದಿಕೆಗೆ ಆಹ್ವಾನಿಸಿ ನಾಲ್ಕು ಮಾತುಗಳನ್ನ ನಿರ್ಣಾಯಕರ ಪರವಾಗಿ ಮಾತನಾಡೋದಕ್ಕೆ ಆ ಹೇಳಿದಂತಹ ಅವಕಾಶವನ್ನ ನೀಡಿದಂತಹ ಈ ಒಂದು ಎರಡೂ ಸಂಸ್ಥೆಯ ಪದಾಧಿಕಾರಿಗಳಿಗೆ ನಾನು ನನ್ನ ಶರಣ ಸಮರ್ಪಣೆಯನ್ನ ಮಾಡ್ತಾ ಇದ್ದೇನೆ ಎಲ್ಲರಿಗೂ שלנו, של נעת גלו.